ಲಿಂಗದಹಳ್ಳಿ ಗ್ರಾಮದ ಮಾದಿಗ ಸಮುದಾಯದ ಖಾಲಿ ನಿವೇಶನಗಳಿಗೆ ಗುಡಿಸಲು ಕಟ್ಟುವಾಗ ಅಡ್ಡಿಪಡಿಸುತ್ತಿರುವುದನ್ನು ಖಂಡಿಸಿ ಹೊಳಲ್ಕೆರೆ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಲಾಯಿತು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೊಳಲ್ಕೆರೆ ಘಟಕ ವತಿಯಿಂದ ಶುಕ್ರವಾರ ಮಧ್ಯಾಹ್ನ ಒಂದು ಗಂಟೆಗೆ ಪ್ರತಿಭಟನೆ ಮೂಲಕ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದ್ದು, ಹೊಳಲ್ಕೆರೆ ತಾಲೂಕಿನ ತಾಳ್ಯ ಹೋಬಳಿ ಲಿಂಗದಹಳ್ಳಿ ಗ್ರಾಮದಲ್ಲಿ ಮಾದಿಗ ಸಮುದಾಯದ ಇಪ್ಪತ್ತು ಕುಟುಂಬಗಳು ಮತ್ತು ಲಿಂಗಾಯತ ಸಮುದಾಯದ ಹದಿನೈದು ಕುಟುಂಬಗಳು ವಾಸವಿದ್ದು, ಗ್ರಾಮಕ್ಕೆ ಹೊಂದಿಕೊಂಡಿರುವಂತೆ ನಾಲ್ಕು ಎಕರೆ ಗ್ರಾಮಠಾಣಾ ಭೂಮಿ ಇದೆ. ಅದರಲ್ಲಿ ಎರಡು ಸಾರ್ವತ್ರಿಕ ರುದ್ರಭೂಮಿಗೆ ಮೀಸಲಿಟ್ಟಿದ್ದು, ಉಳಿದ ಎರಡು ಎಕರೆಯಲ್ಲಿ ನಿವೇಶನ ರಹಿತರಿಗೆ ಇಪ್ಪತ್ತು ದಲಿತ ಕುಟುಂಬಗಳೇ ಇದ್ದು, ಈ ಕುಟುಂಬಗಳು ಕಳೆದ ಇಪ್ಪತ್ತು ವರ್ಷಗಳಿಂದ ಖಾಲಿ ಇರುವ ಗ್ರಾಮಠಾಣಾ ಜಾಗದಲ್ಲಿ ಗುಡಿಸಲುಗಳನ್ನು ಕಟ್ಟಿಕೊಂಡು ಬದುಕುತ್ತಿದ್ದಾರೆ. ಇನ್ನು ಮಳೆಗಾಲದ ಸಂದರ್ಭದಲ್ಲಿ ಮೇಲ್ವರ್ಗದ ಜನ ದೌರ್ಜನ್ಯದಿಂದ ಗುಡಿಸಲುಗಳನ್ನು ಕಿತ್ತು ಹಾಕಿ ಅವರುಗಳು ಬಿತ್ತನೆ ಮಾಡಿಕೊಂಡು ಬದುಕುತ್ತಿದ್ದಾರೆ. ಇಪ್ಪತ್ತರಿಂದ ಮೂವತ್ತು ಭೂಮಿ ಉಳ್ಳಂತಹ ಬಲಾಢ್ಯರಿಗೆ ಗ್ರಾಮಠಾಣಾ ಜಾಗವನ್ನು ಬಳಸಲು ನಿರ್ಬಂಧ ಹೇರಿದ ತಾಲೂಕು ಆಡಳಿತ ಬಡವರ ಗುಡಿಸಲುಗಳನ್ನು ಕಟ್ಟುವಾಗ ಕಾನೂನು ನೆಪವಾಗಿ ಅಡ್ಡಿಪಡಿಸಲು ಬಂದಿದ್ದು, ಇಪ್ಪತ್ತು ಕುಟುಂಬಗಳು ಬೀದಿಯಲ್ಲಿ ವಾಸ ಮಾಡುವ ಸಂದರ್ಭ ಬಂದಿರುವುದರಿಂದ ತಾಲೂಕು ಆಡಳಿತ ಈ ಬಗ್ಗೆ ಗಮನಹರಿಸಿ ಸಮಸ್ಯೆ ಬಗೆಹರಿಸುವಂತೆ ಆಗ್ರಹಿಸಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು.
ನಿವೇಶನವನ್ನು ಗುರುತಿಸಿಕೊಡದ ಅಧಿಕಾರಿಗಳಿಗೆ, ನಿವೇಶನವನ್ನು ಗುರುತಿಸಿಕೊಡದ ಗುರುತಿಸಿಕೊಡದ ಅಧಿಕಾರಿಗಳಿಗೆ.
ರೈಟ್ ಮೇಲೆ ಅವರಿಗೆ ಸ್ವಲ್ಪ ತಡ್ರಪ್ಪ. ಮೇಡಮ್ರೆ, ಒಳಗೆ ಇಪ್ಪತ್ತು ಕುಟುಂಬ ಮಾದಿಗ ಸಮುದಾಯದ ಇಪ್ಪತ್ತು ಕುಟುಂಬಗಳು ವೈಟ್ ಮಾಡ್ರಮ್ಮ.
ಸುಮ್ಮನೆ ಕುತ್ತ ತಗಡ ತಗಡ.
ಇಪ್ಪತ್ತು ಕುಟುಂಬಗಳು ಮಾದಿಗ ಸಮುದಾಯದವಿದಾವೆ, ಹದಿನೈದು ಕುಟುಂಬ ಲಿಂಗಾಯತ ಸಮುದಾಯದವಿದಾವೆ. ಅಲ್ಲಿ ನಾಲ್ಕು ಎಕರೆ ಸರ್ಕಾರಿ ದಾನ ಗ್ರಾಮ ಠಾಣ ಭೂಮಿ ಇದೆ. ನಾಲ್ಕು ಎಕರೆ, ಎರಡು ಎಕರೆ ಗ್ರಾಮ ಠಾಣ ಭೂಮಿನ ಈಗ ಆಲ್ರೆಡಿ ಸ್ಮಶಾನಕ್ಕೆ ಅಂತ ವಿನಿಯೋಗ ಮಾಡಿಬಿಟ್ಟಿದ್ದಾರೆ. ಅದನ್ನು ಸ್ಮಶಾನಕ್ಕೆ ಕನ್ವರ್ಟ್ ಆಗಿದೆ.
ಯಾರಲ್ಲ ಏನು ಏನಾದ್ರು ಆ ಸ್ಮಶಾನ ತಂದಿರೋದನ್ನು ಬಿಟ್ಟಿಲ್ಲ, ಅದನ್ನು ಕೂಡ ಅವ್ರು ಅವರೇ ಅಕ್ವೈರ್ ಮಾಡ್ಕೊಂಡು ಅಲ್ಲಿ ಇನ್ನೂ ಒಂದು ಒಂದು ಬಾಡಿ ಹಾಕ್ಲಿಕ್ಕೆ ಬಿಟ್ಟಿಲ್ಲ ಅದನ್ನು ಕೂಡ
ಇನ್ನೆರಡು ಎಕರೆ ಭೂಮಿ ಇದೆ ಮೇಡಮ್. ಅವ್ರು ಉಳುಮೆ ಮಾಡ್ಕೊಂಡ್ ತಿನ್ನೋರು ಇದರಲ್ಲಿ ಅಲ್ಲಿ ಬಲಾಢ್ಯರು ಅದನ್ನು ಕೂಡ ಜಾಲಿ ಕಿತ್ಕೊಂಡು ಅದನ್ನು ಉಳುಮೆ ಮಾಡ್ಕೊಂಡ್ ತಿನ್ನೋರು ಇದ್ದಾರೆ.
ಅವರೇ.
ಬಟ್ ಉಳಿದ ಎರಡು ಎಕರೆ ಏನು ಭೂಮಿ ಇದೆಯಲ್ಲ, ಅದು ಈಗೇನು ನಮ್ಮ ಅಟ್ಟಿಗೆ ಕೇರಿಗೆ ಹೊಂದ್ಕೊಂಡ್ರ ಭೂಮಿ ಅದು. ಸಹಜವಾಗಿ ನೀವು ಬಂದು ಪರಿಶೀಲನೆ ಮಾಡಿದ್ರೆ ಈ ಇಪ್ಪತ್ತು ಕುಟುಂಬಗಳಿದಾವಲ್ಲ ಅಷ್ಟು ಕೂಡ ಬಹಳ ದುಸ್ಥಿತಿ ಒಳಗೆ ಆ ಗುಡಿಸಲು ಸಣ್ಣ ಪುಟ್ಟ ಜಾಗದೊಳಗೆ ಅನುಸರಿಸ್ಕೊಂಡು ಬದುಕ್ತಂತ ವಾತಾವರಣ. ಮಕ್ಕಳೆಲ್ಲ ಮದುವೆಗೆ ಬಂದಿದ್ದಾವೆ, ಮದುವೆ ಆಗಿದ್ರು ಕೂಡ ಆ ಕುಟುಂಬಗಳು ಅನಿವಾರ್ಯವಾಗಿ ಆ ಸ್ಥಿತಿ ಒಳಗೆ ಬದುಕ್ತಿದಾವೆ. ಅವ್ರು ಕೇಳಿರೋದು ಯಾವುದೇ ಭೂಮಿಯಲ್ಲಿ ಆ ಗ್ರಾಮ ಠಾಣ ಭೂಮಿ ಒಳಗೆ ಒಂದೊಂದು ಗುಡಿಸಲು ಹಾಕೊಂಡು ಅವ್ರ ಮನೆ ಕಟ್ಕೊಳ್ಳೋದಕ್ಕೆ ಅಂತ ಅನುವು ಮಾಡಿಕೊಡಿ ಅಂತ ತಾಲೂಕು ಆಡಳಿತ ಅಂದ್ರೆ ತಹಶೀಲ್ದಾರ್ ತಮಗೂ ಕೂಡ ಅರ್ಜಿ ಕೊಟ್ಟಿದ್ದಾರೆ, ಗ್ರಾಮ ಪಂಚಾಯತ್ಗಳಿಗೂ ಸರಿ ಕೊಟ್ಟಿದ್ದಾರೆ, ಜಿಲ್ಲಾಧಿಕಾರಿಗಳಿಗೂ ಮನವಿ ಕೊಟ್ಟಿದ್ದಾರೆ, ನಮಗೆ ಗ್ರಾಮ ಠಾಣೆ ಕೊಡ್ತಾರೆ. ಅದ್ರ ಜೊತೆಗೆ ಕಳೆದ ಇಪ್ಪತ್ತು ವರ್ಷದಿಂದ ಪ್ರತಿ ವರ್ಷನೂ ಕೂಡ ಬೇಸಿಗೆ, ಈ ಬೇಸಿಗೆ ಟೈಮ್ನ ಗುಡಿಸ್ಲಾಕೋದು, ಮಳೆ ಬಿದ್ದ ತಕ್ಷಣ ಬಲಾಢ್ಯರು ಆ ಗುಡಿಸಲನ್ನ ಕಿತ್ತು ಹೋಗೋದು.
ಕಿತ್ತು ಮತ್ತೆ ಬೇಸೆ ಹೊಡ್ಕೊಂತಿರೋದು, ಮತ್ತೆ ಈ ನಿರಂತರ ಪ್ರಯತ್ನ ಮಾಡ್ತಿದ್ದಾರೆ. ಒಂದು ಗುಡಿಸಲು ಕಟ್ಟೋದಕ್ಕೆ, ನಿನ್ನೆಯಿಂದ ಒಂದು ಗುಡಿಸಲು ಕಟ್ಟೋದಕ್ಕೆ ನಾನು ಅವ್ರ ಊರಿಗೆ ಹೋಗಿ ಅಲ್ಲಿ ನೋಡಿದ ಪರಿಶ್ರಮ ನೋಡಿದ್ರೆ ಒಂದು ಗುಡಿಸಲು ಕಟ್ಟೋದಕ್ಕೆ ಅವ್ರು ಪಡ್ತಿರೋ ಶ್ರಮ ಸಾಲದು. ಬಹಳ ಕಷ್ಟಪಟ್ಟು ಒಂದು ಗುಡಿಸಲು ಕಟ್ಟೋದಕ್ಕೂ ಸಾವಿರಾರು ರೂಪಾಯಿ ವ್ಯಯ ಮಾಡ್ಬೇಕಾಗತ್ತೆ. ಆ ದುಡ್ಡು ಕೂಡ ನಿರಂತರವಾಗಿ ಇವ್ರು ಕೂಲಿ ಹೋಗೇ ಸಂಪಾದನೆ ಮಾಡ್ಕೊಂಡು ಬದುಕಬೇಕಾಗ್ತದೆ. ಅದ್ರೊಳಗೆ ಇಡೀ ಪೊಲೀಸ್ ಇಲಾಖೆ ಮೇಡಮ್ ಅವರೇ, ಆ ಯಮ್ಮ ಗ್ರಾಮ ಠಾಣ ಭೂಮಿನ ಇಪ್ಪತ್ತು ವರ್ಷ ಹೊಡ್ಕೊಂಡ್ ತಿಂತದಳೆ ಅಂತ ಹೇಳಿದ್ರೆ ಇವ್ರ ಭೂಮಿನ ಇವರು ಗುಡ್ಲೆಲ್ಲ ಕಿತ್ತು ಆ ಯಮ್ಮ ಉಳುಮೆ ಮಾಡ್ಕೊಂಡ್ ತಿನ್ಬೇಕಾರೆ ಪೊಲೀಸರಿಗೆ ಆ ಹೊಲ ನೆನಪು ಬರಲ್ಲ.